ಯೇಸುವಿಗೆ ಸ್ತೋತ್ರ. ಇಂದು ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಾಕ್ಯ. ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಯೇಸು ಕ್ರಿಸ್ತನು ತನ್ನ ಐಹಿಕ ಸೇವೆಯ ಕಾಲದಲ್ಲಿ ತನ್ನ ಕಡೆಯ ಪಸ್ಕ ಭೋಜನವನ್ನು ಮಾಡುತ್ತಿರುವಾಗ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯದ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ವಾಕ್ಯಗಳಲ್ಲಿ ಹೇಳಿರುವಂಥದ್ದು. ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು. ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಇದು ಹೊಸ ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ. ಕ್ರೈಸ್ತ ಸಭೆಗಳಲ್ಲಿ ಆಚರಿಸುವುದಕ್ಕಾಗಿ ಕರ್ತನಿಂದ ಸ್ಥಾಪಿತವಾದ ಒಂದು ಸೇವೆಯಾಗಿದೆ ಕರ್ತನ ಮೇಜು ಅಥವಾ ಕರ್ತನ ಭೋಜನ ಅಥವಾ ಯುಕರಿಸ್ಟ್. ವಿವಿಧ ಡಿನೋಮಿನೇಷನ್ಗಳು ವಿವಿಧ ಹೆಸರುಗಳಲ್ಲಿ ಈ ಸಂಸ್ಕಾರವನ್ನು ಕರೆಯುವವರಾಗಿದ್ದಾರೆ. ಈ ಪವಿತ್ರ ಸಂಸ್ಕಾರವು ಕ್ರೈಸ್ತ ಆರಾಧನೆಯ ಹೃದಯವಾಗಿದೆ. ಪ್ರತಿ ಸಭೆಗಳಲ್ಲಿ ಈ ಸಂಸ್ಕಾರವನ್ನು ಆಚರಿಸುವ ಉದ್ದೇಶವೇನೆಂದರೆ, ಕರ್ತನು ನಮ್ಮನ್ನು ಪ್ರೀತಿಸಿ ನಮಗೋಸ್ಕರ ತನ್ನನ್ನು ಯಜ್ಞಾರ್ಪಿತನಾಗಿ ಅರ್ಪಿಸಿ ಆತನ ರಕ್ತದ ಮೂಲಕ ನಮ್ಮ ಪಾಪಗಳನ್ನು ಮನ್ನಿಸಿದನು. ಇದನ್ನು ನಾವು ನೆನಪು ಮಾಡಿಕೊಳ್ಳುವುದಕ್ಕೆ ಎಂದಿಗೂ ಮರೆಯಬಾರದು. ಇಂದು ಕ್ರೈಸ್ತತ್ವದಲ್ಲಿ ನಡೆಯುತ್ತಿರುವ ಅತ್ಯಂತ ವೇದನಾಜನಕವಾದ ಕಾರ್ಯ ಅನ್ನುವಂಥದ್ದು, ಕರ್ತನು ನಮ್ಮನ್ನು ಪ್ರೀತಿಸಿ ನಮಗಾಗಿ ತನ್ನ ಪ್ರಾಣವನ್ನು ಕಲ್ವಾರಿಯ ಗುಡ್ಡದಲ್ಲಿ ಶಿಲುಬೆಯ ಮೇಲೆ ಮೂರು ಮೊಳೆಗಳಿಂದ ಜಡಿಯಲ್ಪಟ್ಟವನಾಗಿ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡು ನಮ್ಮ ಪಾಪವನ್ನು ಹೊತ್ತು ಶಿಲುಬೆಯ ಮೇಲೆ ಮರಣ ಹೊಂದಿರುವುದನ್ನು ಮರೆತು ಕೆಲವು ಕ್ರೈಸ್ತರು ತಮ್ಮನ್ನು ಹೆಚ್ಚಿಸಿಕೊಳ್ಳುವವರಾಗಿ ತಾವು ಕರ್ತನಿಗಾಗಿ ಏನೋ ಗನಂದಾರಿ ಕೆಲಸವನ್ನು ಮಾಡುವವರಾಗಿದ್ದೇವೆ ಎಂದು ಬಿಂಬಿಸಿಕೊಳ್ಳುವಂತವರಾಗಿದ್ದಾರೆ.
ಕನಿಷ್ಠ ಪಕ್ಷ ಕರ್ತನ ಭೋಜನದಲ್ಲಿ ನಾವು ಭಾಗಿಗಳಾಗುವಾಗ ಕರ್ತನು ನಮಗಾಗಿ ಮಾಡಿದ್ದನ್ನು ನೆನಪು ಮಾಡಿಕೊಳ್ಳುವವರಾಗಿರಬೇಕು. ಪೇತ್ರನು ರಕ್ಷಣೆಯ ಅನುಭವಕ್ಕೆ ಬಂದು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಪ್ರಬೋಧಿಸುತ್ತಿರುವಂಥದ್ದು, ನಿಮ್ಮನ್ನು ನಿಮ್ಮ ವ್ಯರ್ಥವಾದ ನಡವಳಿಕೆಯಿಂದ ವಿಮೋಚಿಸುವುದಕ್ಕಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿ ಈ ಯೇಸುವಿನ ಅಮೂಲ್ಯ ರಕ್ತದ ಮೂಲಕ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಿದನು. ಮತ್ತಾಯ ಇಪ್ಪತ್ತು ಇಪ್ಪತ್ತೆಂಟು ಹಾಗೂ ಮಾರ್ಕ ಹತ್ತು ನಲವತ್ತೈದರಲ್ಲಿ ಬರೆದಿರುವಂಥದ್ದು, ಮನುಷ್ಯಕುಮಾರನು ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಕೊಡುವುದಕ್ಕೂ ಬಂದನು. ಗ್ರೀಕರು ನಂಬುತ್ತಿದ್ದಂಥದ್ದು, ಮರಣದ ನಂತರ ಆತ್ಮವು ದೇಹವನ್ನು ಬಿಟ್ಟು ಯಾವುದೋ ಒಂದು ರೂಪದಲ್ಲಿ ಅಸ್ತಿತ್ವದಲ್ಲಿರುತ್ತದೆ ಎಂದು ಊಹಿಸುತ್ತಿದ್ದರು. ಮರಣಾನಂತರದ ಒಳ್ಳೆಯದಕ್ಕೆ ಪ್ರತಿಫಲವು, ಕೆಟ್ಟದ್ದಕ್ಕೆ ಶಿಕ್ಷೆಯು ಎಂಬ ನಂಬಿಕೆ ಗ್ರೀಕರಲ್ಲಿ ಇರಲಿಲ್ಲ. ಈ ತತ್ವವನ್ನು ಗ್ರೀಕರು ಕ್ರಿಸ್ತನನ್ನು ಅಂಗೀಕರಿಸುವುದಕ್ಕಿಂತ ಮುಂಚೆ ತಮ್ಮ ಪಿತೃಗಳಿಂದ ಕಲಿತದ್ದಾಗಿತ್ತು. ಆದರೆ ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ಕ್ರೈಸ್ತರಿಗೆ ಹೇಳುವಂಥದ್ದು, ನಿಮಗೆ ಬಿಡುಗಡೆಯಾದದ್ದು ಯೇಸು ಕ್ರಿಸ್ತನ ಅಮೂಲ್ಯ ರಕ್ತದಿಂದ. ಹೀಗಿರಲಾಗಿ ಯೇಸುವಿನ ಅಮೂಲ್ಯ ರಕ್ತವು ನಮ್ಮನ್ನು ವಿಮೋಚಿಸಿರಲಾಗಿ ಪ್ರಿಯರೇ, ನಾವು ನಮ್ಮ ಕ್ರೈಸ್ತ ಜೀವಿತವನ್ನು ನಮ್ಮಿಷ್ಟದ ಪ್ರಕಾರ ಜೀವಿಸಲು ಸಾಧ್ಯವಿಲ್ಲ. ಪ್ರತಿ ಕ್ರೈಸ್ತನು ಪ್ರತಿ ನಿಮಿಷ ಮನನ ಮಾಡಿಕೊಳ್ಳಬೇಕಾದದ್ದು, ನಾನು ದೇವರ ಮಗನಾದದ್ದು ಪಾರಂಪರ್ಯದ ಫಲವಾಗಿಯಲ್ಲ ಅಥವಾ ನನ್ನ ಪುಣ್ಯ ಕ್ರಿಯೆಗಳ ಫಲವಾಗಿಯಲ್ಲ, ಬದಲಿಗೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ. ಪ್ರಿಯರೇ, ಈ ಮುಂಜಾನೆಯಲ್ಲಿ ಈ ಅಧ್ಯಯನದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ.